ಎಲ್ರಿಗೂ ನಮಸ್ಕಾರ ರೇವಣ್ರು ನಮಸ್ಕಾರ ಈಶ್ವರ್ ಈಶ್ವರವ್ರ ನಮಸ್ಕಾರ ಡಾಲಿ ಕೃಷ್ಣ ಅಮೃತ ಅವರು ಶ್ರೀಕಾಂತ್ ಚೇತನ್ ರಾಜ್ಮೋಹನ್ ಚಂದ್ರು ಆ್ಯಂಡ್ ಅವರು ಗೌರಹರಿ ಅವ್ರಿಗೆ ಅವರ ಸರ್ ತುಂಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು ಹನುಮಾನ್ ಸಿನಿಮಾ ನೋಡಿದೆ ಇಟ್ ವಾಸ್ ಫ್ಯಾಂಟಾಸ್ಟಿಕ್ ಸರ್ ಮೈಂಡ್ ಬ್ಲೋಯಿಂಗ್ ಚಂದ್ರು ಆ್ಯಕ್ಚುಲಿ ಏನೇ ಮಾಡಿದ್ರು ಒಂದು ಸ್ವಲ್ಪ ಸ್ಟೈಲ ಮಾಡ್ತಾರೆ ಆಡಂಬರ ಜಾಸ್ತಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಮಾತಾಡ್ಬೇಕಾರೆ ಅವ್ರ ಬಗ್ಗೆ ಮಾತಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಮಾತಾಡೋದಲ್ಲ ಬಟ್ ನಾನು ಇಷ್ಟಪಟ್ಟು ಮಾತಾಡ್ತೀನಿ ಅವ್ರ ಬಗ್ಗೆ ಯಾಕಂದರೆ ತುಂಬ ಇಂಟ್ರೆಸ್ಟ್ ಒಂದು ಸಿನಿಮಾ ಬಗ್ಗೆ ಆಗಲಿ ನನಗೆ ಆ್ಯಕ್ಚುಲಾಗಿ ಅವರು ಅವ್ರ ಫಿಲ್ಮ್ಸ್ ಮಾಡಬೇಕಾದ್ರೆ ಯಾವಾಗಲೂ ತುಂಬ ಎಮೋಷ್ನಲ್ಲಾಗಿ ಕನೆಕ್ಟ್ ಆಗ್ತಾರೆ ಎಮೋಷ್ನಲಿ ಎಕ್ಸ್ಪೆಷಲಿ ಈ ತಂದೆ ಸೆಂಟಿಮೆಂಟ್ ಭಾಳ ಚೆನ್ನಾಗಿ ಅವರು ಹ್ಯಾಂಡಲ್ ಮಾಡ್ತಾರೆ ಮೈಲಾರಿ ಫಸ್ಟ್ ಫಿಲಮ್ ನಾನು ಮಾಡಬೇಕಾರ ಜೊತೇಲಿ ಆ ಕನೆಕ್ಷನ್ ತುಂಬ ಚೆನ್ನಾಗಿತ್ತು ನನಗೆ ಯಾವಾಗ ಫ ಆ ತಂದೆ ಒಂದು ಬಾಂಧವ್ಯ ಬರುತ್ತೋ ಅದರಲ್ಲಿ ಐ ಥಿಂಕ್ ಚಂದ್ರುಗೂ ಅವ್ರ ತಂದೆಗೂ ಅವರು ಒಂದು ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಯಾಕಂದರೆ ಇದುವರೆಗೆ ನೋಡಿದ್ರೆ ಮಗ ಒಬ್ಬನೇ ತಂದೆ ಹೆಸರನ್ನ ಕೊನೆಯವರು ತೊಗೊಂಡೋಗೋನ ಜೊತೆಯಲ್ಲಿ ಯಾಕಂದರೆ ಶಿವರಾಜ್ ಕುಮಾರ್ ಇಲ್ಲ ಚಂದ್ರು ಅವ್ರ ಫಾದರ್ ಹೆಸರಾಗಲಿ ಪಕ್ಕದಲ್ಲಿ ಬರೋದು ಕೊನೆವರೆಗೂ ಅವನ ಸಾಯೋವರೆಗೂ ಆ ಹೆಸರು ಬರ್ತಾನೆ ಇರುತ್ತೆ ನನ್ನ ಜೊತೇಲಿ ಸೊ ಅಷ್ಟೊಂದು ಬಾಂಡೇಜ್ ಇದೆ ಬಟ್ ತಾಯಿ ಬೇರೆ ತಾಯಿ ತಾಯಿ ಮಮತೆ ಪ್ರೀತಿ ಸಲಹೆ ಮಕ್ಕಳ ಜೊತೆ ಬಟ್ ತಂದೆ ಬಾಂಡೇಜೇ ಬೇರೆ ಬಿಕಾಸ್ ಮಗ ಮಗನ ಜೊತೆ ಬ ಬರ್ತಾ ಇರ್ತಾನೆ ಯಾವ ಹೆಸರು ತುಂಬ ಖುಷಿಯಾಯಿತು ಆರ್ ಸಿ ಸ್ಟುಡಿಯೋಸ್ಲಿ ಫಸ್ಟ್ ಫಸ್ಟ್ ಪಿಚ್ಚರ್ ಐದನೇ ಐದು ಸಿನಿಮಾದಲ್ಲಿ ಫಸ್ಟ್ ಪಿಚ್ಚರು ರಾಜ್ಮೋಹನ್ ಬಗ್ಗೆ ಹೇಳಬೇಕಂದ್ರೆ ನನಗೆ ತುಂಬ ಇಷ್ಟವಾದ ಅಸೋಸಿಯೇಟ್ ಡೈರೆಕ್ಟರ್ ಅವರು ಅಸೋಸಿಯೇಟ್ ಆ್ಯಕ್ಚುಲಿ ಮುಂಚಿನ ಡೈರೆಕ್ಟ್ ಮಾಡಿದ್ರು ಅವ್ರ ಫ್ರೆಂಡ್ಗೋಸ್ಕರ ಬಂದು ನಮ್ಮ ವಿಜಯ್ ಮಿಲ್ಟನ್ದು ನಮ್ಮದು ಒಂದು ಫಿನಿಮಾ ಮಾಡಿದರು ಬೈರಾಗಿ ಅಂತ ಆ ಸಿನಿಮಾದಲ್ಲಿ ಮಾಡಿದ್ರು ನಾನು ಅವ್ರ ಹೇಳಿದೆ ಈ ಈ ಥರದಲ್ಲಿ ಒಳ್ಳೆ ನನಗೊಂದು ಸಬ್ಜೆಕ್ಟು ಹೇಳಿದ್ರು ಆತ ತುಂಬ ನಾಲೆಡ್ಜ್ ಇದೆ ಅವ್ರಿಗೆ ತುಂಬ ನಾಲೆಡ್ಜ್ ಇದೆ ಈ ಫಾದರ್ ಟೈಟಲ್ ಕೇಳಿದ ನಾನು ಕಂಡು ಏನೋ ವಿಷಯ ಇರಬೇಕು ಬಟ್ ತುಂಬ ಒಳ್ಳೆ ಟೆಕ್ನಿಷಿಯನ್ ಇವಾಗ ಹೇಳ್ತೀನಿ ನಾನು ದಿಸ್ ಬಾಯ್ ಇಸ್ ಗೋಯಿಂಟ್ ಟು ಬಿ ಎ ವೆರಿ ಗುಡ್ ಡೈರೆಕ್ಟರ್ ತುಂಬ ಒಳ್ಳೆ ಡೈರೆಕ್ಟರ್ ಆಗ್ತಾರೆ ಅವರು ನನಗೆ ತುಂಬ ನಂಬಿಕೆ ಇದೆ ಅವ್ರ ಮೇಲೆ ಆ್ಯಂಡ್ ಡಾರ್ಲಿಂಗ್ ಕೃಷ್ಣನ್ ಅಷ್ಟೇ ವರ್ಕ್ ವೆರಿ ಹಾರ್ಡ್ ಅವ್ರ ಕರಿಯರ್ಲಿಂದ ಸ್ಟಾರ್ಟಿಂಗಿಂದ ನೋಡ್ಕೊಂಬತ್ತೀನಿ ಸ್ಟ್ರಗ್ಲಿಂಗ್ ಪೀರಿಯಡಿಂದ ಕೃಷ್ಣ ನೋಡ್ಕೊಂಬಿದ್ದೀನಿ ಈ ವರ್ಕ್ ಸೋ ಹಾರ್ಡ್ ಟುಡೇ ಈಸ್ ಮೇಡ್ ಇಸ್ ವೇ ಆ್ಯಂಡ್ ಕ್ರಿಕೆಟ್ಲು ಸರಿ ಅಲ್ಲೂ ಕಿಂಗ್ ಇವಾಗ ನಾವು ಈವನ್ ಇಂದು ಸಿನಿಮಾ ಲ್ಯಾಂಡ್ ಲೋಷನ್ ತುಂಬ ಚೆನ್ನಾಗಿ ಇದ್ದಾರೆ ಆಮೇಲೆ ಅವ್ರ ವೈಫು ಬಂದಿದ್ದಾರೆ ಮೆಲನಾ ಅವರು ಐ ಥಿಂಕ್ ಅವ್ರಿಗೂ ಆಲ್ ದ ಬೆಸ್ಟ್ ಆ್ಯಂಡ್ ಅಮೃತ ಅವ್ರಿಗೂ ಅಷ್ಟೇ ಆಲ್ ದ ಬೆಸ್ಟ್ ಮಾ ಅವ್ರದ್ದು ರಾಸ್ಕಲ್ ಸಿನಿಮಾನ ಹೋಗಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಆಲ್ ದ ಬೆಸ್ಟ್ ಫಾರ್ ದೇ ಆ್ಯಂಡ್ ಆರ್ ಸಿ ಸ್ಟುಡಿಯೋಸ್ಗೆ ಐದು ಸಿನಿಮಾದಲ್ಲಿ ಫಸ್ಟ್ ಸಿನಿಮಾ ಇದು ಈ ಇನ್ನೂ ನಾಲ್ಕು ಸಿನಿಮಾ ಅಷ್ಟೇ ಸ್ಮೂತಾಗಿ ಆಗಲಿ ಅವ್ರದ್ದು ಚಂದ್ರು ಮಾಡ್ತಾರೆ ಆ ಥರ ಒಂದು ತಾಕತ್ತಿದೆ ಅವ್ರಿಗೆ ಆ್ಯಂಡ್ ತುಂಬ ಒಳ್ಳೆಯ ಮನುಷ್ಯ ಬೇಸಿಕಲಿ ಒಳ್ಳೆ ಮನುಷ್ಯ ಸೊ ಅವ್ರ ಜೊತೆಲಿ ಹೋದಾಗ ಸಿನಿಮಾ ಯಾರೇ ಕೇಳಿದ್ರು ಮಾಡಬೇಕಂತ ಅನ್ಸುತ್ತೆ ಅವ್ರ ಸಿನಿಮಾನ ಅಷ್ಟೊಂದು ಒಳ್ಳೆ ಬುದ್ಧಿ ಅವ್ರಿಗೆ ಆ್ಯಂಡ್ ಲಾ ಲಾಸ್ಟ್ ಟೈಮ್ ನಾವು ಕಬ್ಸಾಲು ಅಷ್ಟೇ ಒಂದು ಸ್ಮಾಲ್ ಒಂದು ಒಂದು ಗೆಸ್ಟ್ ಒಂದು ಮಾಡಿದ್ದು ಆ ಟೈಮಲ್ಲಿ ಏನೋ ಒಂದು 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 ವೀಡಿಯೋ ಕೂಡ ವೈರಲ್ ಆಗಿತ್ತು ಯಾರೋ ಒಬ್ಬರು ಬೇಕು ಬೇಕಂತ ಮಾಡಿದ್ರು ಇದರ ಚಂದ್ರು ಯಾರು ಸೇರಿಸ್ಬೇಡ ಶಿವಣ್ಣನೇ ಸೇರಿಸೋಲ್ಲ ಅಂತ ಹೇಳಿದ್ರು ಅದೆಲ್ಲ ಸುಮ್ಮನೆ ಅದು ವೈರಲ್ ಅನ್ನೋದು ತುಂಬ ಈಸಿ ಆಗ್ಬಿಟ್ಟು ಸೋಷಿಯಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಗೊತ್ತಮ್ಮ ಅವಾಗ ಆಟ ಸಾಮಾಂತರ ಆಗ್ಬಿಟ್ಟಿದೆ ಯಾವ ಸೋಷಿಯಲ್ ಮೀಡಿಯಾ ನಾವಿದ್ದ ಕಾಲ ಚೆನ್ನಾಗಿತ್ತು ರೀ ಅವಾಗ ಚೆನ್ನಾಗಿತ್ತು ನಾವಿದ್ದೋ ಗೊತ್ತ ಅವಾಗ ಪುಣ್ಯ ಮಾಡಿದ್ದು ನಾವೇನು ಇವಾಗಲೇ ಎಲ್ಲರೂ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಇದಕ್ಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ ಎಲ್ಲದಕ್ಕೂ ಯಾರು ಹೇಳಿದ್ರೆ ನಿಮಗೇನು ಒಂಥರ ಒಂದು ಯೂನಿವರ್ಸಿಟಿದಾಗ ಕ್ರಿಯೇಟ್ ಮಾಡಿದ್ರು ದಟ್ಸ್ ರಾಂಗ್ ಬಟ್ ಒನ್ ಡೇ ಕಾಲ ಬರುತ್ತೆ ದೇವ್ರು ಇದ್ದಾನೆ ಬಿಡೋಲ್ಲ ಕಷ್ಟದಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಬೇಡ ಇವಾಗೇ ಹೇಳ್ತೀನಿ ಸೋಷಿಯಲ್ ಮೀಡಿಯಾ ದಯವಿಟ್ಟು ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ ಯಾರು ಏನೇ ಮಾಡಿ ನೀವೇನೇ ಮಾಡಿದ್ರು ಯಾರು ಏನು ಯಾರನ್ನೂ ಸಪ್ರೇಟ್ ಮಾಡೋಕ್ಕಾಗಲ್ಲ ಚಂದ್ರು ನಂದು ಬಾಂಧವ್ಯ ಅವರು ಹೇಳುತ್ತೆ ನಾವೇನೇ ಇದ್ರು ನಾನು ಸ್ಟೇಟ್ ಚಂದ್ರುಗೆ ಹೇಳ್ತೀನಿ ಯಾಕೆ ನಿಮ್ಗೆ ಹೇಳಬೇಕು ದಯವಿಟ್ಟು ಅದೆಲ್ಲ ಕೆಲಸ ಮಾಡಬೇಡಿ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ ಇದೊಂದು ಒಳ್ಳೆ ಮೀಡಿಯಮ್ ಇದು ಈ ಮೀಡಿಯಂನ ಕೆಡಿಸಬೇಡಿ ಒಂದು ಎಥಿಕ್ಸ್ ಅಂತ ಇರುತ್ತೆ ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ ಆ ಎಥಿಕ್ಸ್ನ ಫಾಲೋ ಮಾಡಬೇಕು ಆವಾಗಿತ್ತು ಎಥಿಕ್ಸ್ ಇವಾಗೆಲ್ಲ ಎಥಿಕ್ಸು ಇಲ್ಲ ಬಿಥಿಕ್ಸ್ ಇಲ್ಲ ಎಲ್ಲ ನೀವು ಆಡಿದ್ದೇ ರಾಜಿ ಆಗುತ್ತೆ ದಯವಿಟ್ಟು ಹಂಗೆ ಮಾಡಬೇಡಿ ಯಾಕೆ ನಾವು ಎಷ್ಟು ರೆಸ್ಪೆಕ್ಟ್ ಇರ್ತಾ ಅಷ್ಟು ರೆಸ್ಪೆಕ್ಟ್ ನಮಗೂ ಕೊಡಬೇಕು ಪ್ರತಿಯೊಬ್ಬರಿಗೂ ಕೊಡಬೇಕು ಅದು ಜೀವನ ಅದು ಬಿಟ್ಬಿಟ್ಟು ಇಷ್ಟ ಬಂದಂಗೆ ಏನು ಬೇಕಾದರೂ ಆ ಹೋದರೆ ಹೆಂಗೆ ದಯವಿಟ್ಟು ಇದು ಮಾಡಿ ನಿಮ್ಗೆ ನಿಮಗೆ ತಮಾಷೆ ಅನಿಸ್ಬೋದು ಬಟ್ ನಿಮ್ಮ ಮನೆ ಒಲೆ ಉರಿಯೋಕೆ ಇನ್ನೊಂದು ಮಲೆನ ಒಲೆನ ಆರ್ಸೋಕೋಬೇಡಿ ಯಾವಲ್ಲವೇ ಅದು ತುಂಬ ಕಷ್ಟ ಆಗುತ್ತೆ ನಿಮಗೆ ಡೇಂಜರ್ ಆಗುತ್ತೆ ಇಷ್ಟು ಹೇಳ್ತಾ ಚಂದ್ರು ಆಲ್ ದ ಬೆಸ್ಟ್ ಡೋಂಟ್ ವರಿ ಯಾವ ಮೀಡಿಯಾನ ಏನು ಮಾಡೋಕ್ಕಲ್ಲ ಯಾಕಂದ್ರೆ ನಮ್ಮ ಮೀಡಿಯಾ ಇಬ್ಬರಿಗೂ ಚೆನ್ನಾಗಿರ್ಬೇಕಾದ್ರೆ ಇನ್ನು ಯಾವ ಮೀಡಿಯಾ ಬಂದು ಏನು ಮಾಡೋಕ್ಕಂತ ಆಲ್ ದಿ ಬೆಸ್ಟ್